ಗ್ರಾಮೀಣ ವೈದ್ಯರಿಗೆ ಪ್ರಥಮ ಚಿಕಿತ್ಸೆ ನೀಡಿ ಫಸ್ಟ್ ಏಡ್ ಅಥವಾ ಪಿ.ಎಮ್.ಪಿ ಪ್ರಮಾಣ ಪತ್ರವನ್ನು ಸರ್ಕಾರ ನೀಡಬೇಕು ಎಂದು ಒತ್ತಾಯಿಸಿ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ಅಭಿವೃದ್ಧಿ ಪರ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ಪ್ರತಿಭಟನಾಕಾರರು, ಗ್ರಾಮೀಣ ವೈದ್ಯರ ಮೇಲೆ ನಡೆಯುತ್ತಿರುವ ಹಲ್ಲೆಯನ್ನು ಮತ್ತು ಕಿರುಕುಳವನ್ನು ಶೀಘ್ರವೇ ತಡೆಯಬೇಕು. 100-200 ರೂಪಾಯಿ ತೆಗೆದುಕೊಂಡು ಅನೇಕ ವೈದ್ಯರು ಹಳ್ಳಿಗಳಿಗೆ ಹೋಗಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಅನೇಕ ಕಿರುಕುಳ ಎದುರಾಗುತ್ತಿದ್ದು, ಅದನ್ನು ತಡೆಯಬೇಕು ಎಂದು, ಅದನ್ನು ತಡೆಗಟ್ಟಬೇಕೆಂದು ಆಗ್ರಹಿಸಿ ಮನವಿ ಪತ್ರ ಸಲ್ಲಿಸಲಾಯಿತು.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮೀಣ ವೈದ್ಯರಿಗೆ ಕಿರುಕುಳ ಕೊಡಲೇಬಾರದು, ಕೊಡಲೇಬಾರದು. ಗ್ರಾಮೀಣ ವೈದ್ಯರಿಗೆ ಕಿರುಕುಳ ನೀಡಲೇಬಾರದು, ನೀಡಲೇಬಾರದು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯೋ, ಅಯ್ಯೋ, ಕಿರುಕುಳ ಬಂದ್ ಮಾಡ್ರಿ. ಜೈ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.
ಅಖಿಲ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ನಮ್ಮೆಲ್ಲ ಗ್ರಾಮೀಣ ವೈದ್ಯರ ಒಂದು ಸಮಿತಿಯ ನೇತೃತ್ವದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡುವ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಆರೋಗ್ಯ ಸಚಿವರ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ನಾವು ಮನವಿ ಕೊಡ್ತಕ್ಕಂಥ, ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶವೇನೆಂದರೆ ಸರ್, ಇವತ್ತು ಸುಮಾರು ವರ್ಷಗಳಿಂದ ಕಾಲ ಕಾಲಾಂತರದಿಂದ ಏನದ ಹಳ್ಳಿ ಜನರ ಸೇವೆಯನ್ನು ಮಾಡುತ್ತಿರುವ ಗ್ರಾಮೀಣ ವೈದ್ಯರು, ಅಂಥ ಒಂದು ಗ್ರಾಮೀಣ ವೈದ್ಯರ ಸೇವೆ ಇವತ್ತೇನದ ಇಡೀ ಆಲ್ ಓವರ್ ಇಂಡಿಯಾ, ಭಾರತ ದೇಶದಂಥ ಗ್ರಾಮೀಣ ವೈದ್ಯರಿದ್ದಾರೆ. ಕೊರೋನಾ ಮಹಾಮಾರಿ ಎಮ್ಮರ್ ಸಂದರ್ಭದಲ್ಲಿ ಮನೆ ಬಾಗಿಲಿಟ್ಟು ಬಾಗಿಲಿಗೆ ಜೀವವನ್ನು ಇವತ್ತವರ ಬದೇ ಬತ್ತಿ ಲೆಕ್ಕಿಸದೆ ಮನೆಯಾಗಿ ಹೋಗಿ ಅಲ್ಪ ಸ್ವಲ್ಪ ವೆಚ್ಚದಲ್ಲಿ ಹೆಮ್ಮಾರಿ ಕೊರೋನಾ ರೋಗವನ್ನು ಹೊಡೆಲಾಗಿಸಿದ ಪ್ರಥಮ ಗ್ರಾಮೀಣ ವೈದ್ಯರು. ಇಂಥ ಒಂದು ವೈದ್ಯರ ಮೇಲೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಇಲ್ಲ, all over India, all over Bharat ದೇಶದಲ್ಲಿ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯಾರೋ ಒಬ್ಬ ವೈದ್ಯ ತಪ್ಪು ಮಾಡಿದಕ್ಕೆ ಇಡೀ ವೈದ್ಯರಿಗೆ ತಪ್ಪು ಹಚ್ಚೋದು ತಪ್ಪು. ಇದರಲ್ಲಿ ಹೆಚ್ಚಿನ ಒಂದು ತಪ್ಪು ಮಾಡ್ತಕ್ಕಂಥವ್ರು, ಅನಾಹುತ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಬಂಗಾಲಿ.
ಸೊಲಾಪುರ್ ವೈದ್ಯರಂತ ಸುಳ್ಳು ಹೇಳ್ಕೊಂಡು ಏನದ ಇವತ್ತ ಇಡೀ ನಮ್ಮ ಕರ್ನಾಟಕ ಎಲ್ಲ ಕಡೆನೂ ತುಂಬಿಕೊಂಡು ಏನದ ಸಿಕ್ಕಾಪಟ್ಟೆ ಹಣವನ್ನು ಲೂಟಿ ಮಾಡಿ ಅನಾಹುತ ಆದ್ರೂ ಓಡ್ ಹೋಗ್ಬಿಡ್ತಾರೆ ರಾತ್ರೋರಾತ್ರಿ. ಅಂಥವ್ರಲಿಂದ ಏನದ ಇಡೀ ನಮ್ಮ ಕನ್ನಡದಲ್ಲಿ ಇದ್ಕೊಂಡು ಕನ್ನಡದ ಅನ್ನ ತಿಂದು ಕನ್ನಡಿಗರಾದಂಥ ಗ್ರಾಮೀಣ ವೈದ್ಯರು ಕಿರುಕುಳ ಮಾಡ್ತಿರೋ ತಪ್ಪು. ನಾನು ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಆರೋಗ್ಯ ಸಚಿವ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಗ್ರಾಮೀಣ ವೈದ್ಯರು ಹಳ್ಳಿಗಳಲ್ಲಿ ಇದ್ದಿಲ್ಲ ಅಂದ್ರೆ ನಿಮ್ಮ ಕೇಂದ್ರ ಸರ್ಕಾರ ಹಿಡ್ಕೊಂಡು ಅಳ್ಳಾಡ್ತಿತ್ತು. ರಾಜ್ಯ ಸರ್ಕಾರ ಒಂದೇ ಅಲ್ಲ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಭೀ ಅಳ್ಳಾಡ್ತಿತ್ತು. ಯಾಕಂದರೆ ಏನಾದರೂ ಹಳ್ಳಿಯಲ್ಲಿ ಇವ್ರು ಕಂಟ್ರೋಲ್ ಮಾಡಿದಿಲ್ಲ, ಇವ್ರು ಏನಾದರೂ ಚಿಕಿತ್ಸೆ ನೀಡಿದಿಲ್ಲ, ಇಡೀ ನಗರದಲ್ಲಿರ್ತಕ್ಕಂಥ ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಹೆಣಗಳ ರಾಶಿ ಬೀಳ್ತಿದ್ವು. ಮೊದಲೇ ಮಲ್ಕೊಳ್ಕ ಹಾಸಿಗೆ ಬೆಡ್ ವ್ಯವಸ್ಥೆ ಇದ್ದಿದ್ದಿಲ್ಲ, ಆಕ್ಸಿಜನ್ ಸಿಗ್ತಿದ್ದಿಲ್ಲ. ಅಲ್ಪ ಸ್ವಲ್ಪ ವೆಚ್ಚದಲ್ಲಿ ಏನದ ಗ್ರಾಮೀಣ ವೈದ್ಯರು ಕಂಟ್ರೋಲ್ ಮಾಡಿ ಇವತ್ತೇನದ ಹೆಮ್ಮಾರಿ ರೋಗವನ್ನು ಹೋಗಲಾಡಿಸಲಿಕ್ಕೆ ಪ್ರಮುಖ ಪಾತ್ರ ಅವರೇ. ಹಾಗಾಗಿ ದಯಮಾಡಿ ವಿನಂತಿ ಮಾಡ್ಕೊಳ್ತೀನಿ, ನಾ ವಿನಂತಿ ಮಾಡ್ತೀನಿ ಸರ್, ಒಂದು ವಾರ ಗಡುವು, ನೀವೇನಾದರೂ ಇದೇ ರೀತಿ ಗ್ರಾಮೀಣ ವೈದ್ಯರ ಮೇಲೆ ಕಿರುಕುಳ ನಡೆಸಿದ್ರಿ, ದಯಮಾಡಿ ಅವರ ಕುಟುಂಬ ಸಮೇತ, ಯಾಕಂದರೆ ಅವ್ರ ಜೀವನನೇ ಆ ಒಂದು ಆಸ್ಪತ್ರೆ ಚಿಕಿತ್ಸೆ ಮೇಲದ. ಏನಾದರೂ ನೀವು ಕಿರುಕುಳ ಕೊಟ್ರಿ ಆಸ್ಪತ್ರೆಗೆ ಬಂದಾದ್ರೆ ಆ ಹೊಟ್ಟೆ ಉಪಜೀವನ ಮಕ್ಕಳಿಗೆ ಏನಾದರೂ ಹೆಂಡ್ರ ಮಕ್ಕಳಿಗೆ ಎಲ್ಲ ತೊಗೊಂಡು ಬೆಂಗಳೂರಲ್ಲಿ ಅಮಾವಣ ಉಪವಾಸ ಸತ್ಯಾಗ್ರಹ ಆಗ್ತೀವಿ.
ಈ ಪ್ರತಿಭಟನೆಯಲ್ಲಿ ಅಮೃತ್ ಸಿ ಪಾಟೀಲ್, ರವಿ ವಂಟಿ, ಶಿವಾನಂದ್, ಗೋವಿಂದ್ ಭಟ್ ಸೇರಿದಂತೆ ಅನೇಕರು ಭಾಗಿಯಾಗಿ. ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.